Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಅತಿ ಶಕ್ತಿಶಾಲಿಯಾದ ಪಂಚಮಿ ತಿಥಿ ಕೂಡ ಇದೆ. ನೀವು ಏನು ಮಾಡದೇ ಇದ್ದರೂ ಕೂಡ ಯಾವುದೇ ನಿಯಮ ಇಲ್ಲದೆ ಈ ಮಂತ್ರವನ್ನು 108 ಬಾರಿ ಬರ್ಕೊಂಡಿದ್ದೆ ಆದರೆ ನಿಮ್ಮ ಕೋರಿಕೆಗಳು, ಸುಮಾರು ಜನ ನಾವು ಶ್ರೀಮಂತರಾಗಬೇಕು, ನಮಗೆ ದುಡ್ಡು ಜಾಸ್ತಿ ಬರಬೇಕು, ನಮಗೆ ಇರುವಂಥ ಸಾಲಗಳು ತೀರಬೇಕು, ಇರುವಂಥ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂತ ಎಷ್ಟೋ ಕನಸನ್ನು ಕಂಡಿರ್ತೀರಲ್ವ. ಆ ಸಮಸ್ಯೆಗಳನ್ನು ಬಗೆಹರಿಯೋದು ತುಂಬಾ ಈಸಿಯಾಗಿರುತ್ತೆ. ಅಷ್ಟು ಶಕ್ತಿಶಾಲಿಯಾದ ಒಂದು ಮಂತ್ರ ಸ್ನೇಹಿತರೆ. ನಮಗೆ ಪಂಚಮಿ ತಿಥಿ ಅನ್ನೋದು ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ದಿನ ಆಗಿರೋದ್ರಿಂದ ಸುಮಾರು ಜನ ನಮಗಿರುವಂಥ ಸಮಸ್ಯೆಗಳು ಯಾವ ಥರ ಬಗೆಹರಿಯುತ್ತಪ್ಪ, ನಮಗೆ ಯಾವುದಾದ್ರೂ ಒಂದು ದಾರಿ ಕಾಣಿಸಿದ್ರೆ ಸಾಕು, ಅದರಿಂದ ನಾವು ಒಂದು ನಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ತೀವಿ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅಂಥ ಸಂದರ್ಭಗಳಲ್ಲಿ ನಮಗೆ ಯಾವುದು ದಿಕ್ಕು ತೋಚದೇ ಇದ್ದಾಗ ಮಂತ್ರಗಳು ಅನ್ನೋದು ತುಂಬ ಶಕ್ತಿಶಾಲಿಯಾದಂಥ ಒಂದು ವಿಧಾನದಲ್ಲೇ ನಮ್ಮನ್ನು ಕರ್ಕೊಂಡೋಗುತ್ತೆ. ಗುರಿಯನ್ನು ಮುಟ್ಟಿಸುವಷ್ಟು ಶಕ್ತಿ ಮಂತ್ರಗಳಿಗೆ ಇದೆ. ಈ ಮಂತ್ರಗಳನ್ನು ಯಾರು ನಂಬಿಕೆಯಿಂದ ಬರ್ಕೊಳ್ತಾರೋ, ನಾವು ಏನು ಮಾಡದೇ ಇದ್ದರೂ ಸಾಕು, ನಿದ್ದೆ ಮಾಡೋದಕ್ಕೆ ಮೊದಲು ಈ ಮಂತ್ರವನ್ನು 108 ಬಾರಿ ಬರೆದುಬಿಟ್ರೆ ಸಾಕು, ಅಥವಾ ಹೇಳ್ಕೊಂಡ್ರೂ ಸಾಕು. ಬರೆಯೋದು ಅನ್ನೋದು ತುಂಬಾ ವಿಶೇಷವಾಗಿರುತ್ತೆ. ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಇದಕ್ಕಿದೆ ಅಂತ ಹೇಳಬಹುದು. ಯಾಕಂದರೆ ಸುಮಾರು ಜನ ಅಕ್ಕ ನಮಗೆ ಏನೋ ಒಂದು ಮನೆಯಲ್ಲಿ ಯಾವಾಗಲೂ ಅಷ್ಟೇ ಕೆಟ್ಟ ಸಂದರ್ಭ ಅನ್ನೋದು ಬಂದ್ಬಿಟ್ಟಿದೆಯೋ ಏನೋ, ಯಾವಾಗಲೂ ಕೆಟ್ಟ ಘಟನೆಗಳು ಅನ್ನೋದು ನಡೀತಾನೆ ಇರುತ್ತೆ. ಸಂಧ್ಯಾಕಾಲದಲ್ಲಿ ಕಣ್ಣೀರಾಗ್ತಾ ಇರ್ತೀವಿ, ನಮಗೇನೆ ಗೊತ್ತಿರೋದಿಲ್ಲ. ಸುಖ ಸುಮ್ಮನೆ ಜಗಳ ಆಗ್ತಾ ಇರುತ್ತೆ. ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಕ್ಕ, ಇದರಿಂದ ನಮಗೆ ಯಾವ ಮಾರ್ಗನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ ಪಂಚಮಿ ತಿಥಿ ಸ್ನೇಹಿತರೆ, ಇದು ಬಂದು ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ನೀವು ಈ 12 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಅಂದರೆ ಈ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಹಾಗೆ ನಿಮ್ಮ ಮನೆಯಲ್ಲಿ ತುಂಬ ಸರಳ ವಿಧಾನದಲ್ಲೇ ಪೂಜೆಯನ್ನು ಮಾಡಿದ್ರೂ ಸಾಕು, ಅಂದರೆ ಒಂದು ದೀಪಾರಾಧನೆ ಮಾಡಿದ್ರೂ ಸಾಕು, ಅಥವಾ ಕೂತಿರುವ ಜಾಗದಲ್ಲೇ ಮಂತ್ರಗಳನ್ನು ಜಪ ಮಾಡಿದಾಗ ನಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಕೂಡ ಅದಕ್ಕೆ ಒಂದು ದಾರಿಯನ್ನು ತೋರಿಸುವಂಥದ್ದು. ಮನುಷ್ಯನಿಗೆ ಎಷ್ಟೋ ಸಮಸ್ಯೆ ಸವಾಲುಗಳು ಅನ್ನೋದು ಎದುರಾಗ್ತಾ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ನಮಗೆ ಇನ್ನೇನು ಎಲ್ಲ ದಾರಿಗಳು ಮುಚ್ಚೋಗಿದೆ, ಯಾರೂ ನಮಗೆ ಸಹಾಯ ಮಾಡ್ತಾ ಇಲ್ಲ, ಪದೇ ಪದೇ ಈ ಥರ ಅನಿಸ್ತಾ ಇರುವ ಸಂದರ್ಭದಲ್ಲಿ ಈ ಮಂತ್ರ ನಿಮ್ಮ ಸಹಾಯಕ್ಕೆ ಬರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಏಕೆಂದರೆ ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಮಂತ್ರ. ಸುಮಾರು ಜನ ವಾರಾಹಿ ದೇವಿ ಬಗ್ಗೆ ತಿಳಿಸ್ಕೊಡಿ ಅಕ್ಕ, ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ವಾರಾಹಿ ದೇವಿ ಬಂದು ಸಪ್ತಮಾತೃಕೆಯರಲ್ಲಿ 5ನೇ ಸ್ಥಾನ ಇರುವಂಥದ್ದು. ಹಳ್ಳಿಗಳಲ್ಲೆಲ್ಲನೂ ಗ್ರಾಮ ದೇವತೆಗಳು ಅಂತ ಇರ್ತಾರಲ್ವ, ಆ ದೇವತೆಗಳಲ್ಲೇ ತಾಯಿ 5ನೇ ಸ್ಥಾನ ಇರುವಂಥದ್ದು. ನಾವು ಅದಕ್ಕೆ ಗ್ರಾಮ ದೇವತೆ ಅಂತ ಹೇಳ್ತೀವಿ ನೋಡಿ. ಹಳ್ಳಿಗಳಲ್ಲಿ ದೇವಸ್ಥಾನಗಳು ಪ್ರತಿ ಊರಲ್ಲೂ ಕೂಡ ಇರುತ್ತೆ. ಅಂಥ ದೇವಸ್ಥಾನಗಳಲ್ಲಿ ನೀವು ಶಕ್ತಿದೇವಿಯ ದೇವಸ್ಥಾನಗಳಲ್ಲಿ ಈ ಪಂಚಮಿ ತಿಥಿಗಳಲ್ಲಿ ಪೂಜೆ ಮಾಡಿದಾಗ ಹೋಗಿ ಕೇಳ್ಕೊಂಡು ಬಂದರೂ ಸಾಕು. ಅಥವಾ ನೀವು ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಅಥವಾ ನೀವು ತುಪ್ಪದ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಮನುಷ್ಯನಿಗೆ ಸಮಸ್ಯೆಗಳು ಅಂತ ಬಂದಾಗ ನಮಗೆ ದೇವರೇ ದಿಕ್ಕು ಅಂತ ಅಂತೀವಲ್ವ, ಅಂಥ ಸಂದರ್ಭಗಳಲ್ಲಿ ನಿಜವಾಗ್ಲೂ ನಮ್ಮ ನಂಬಿಕೆ ಎಲ್ಲೂ ಸುಳ್ಳಾಗೋದಿಲ್ಲ ಸ್ನೇಹಿತರೆ. ಮಾಡಿಕೊಳ್ಬೇಕು ಅಷ್ಟೇ. ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಸಾಲಗಳು ತೀರಿಸಿದ್ದಾರೆ, ಅವರ ಜಮೀನನ್ನು ಏನೋ ಒಂದು ತೊಂದರೆಗೆ ಸಿಕ್ಕಾಕ್ಕೊಂಡಿತ್ತು, ಕೋರ್ಟು ಕಚೇರಿ ಅಂತ ಅಲಿತಾ ಇದ್ವಿ. ವಾರಾಹಿ ದೇವಿಯನ್ನು ನಂಬಿದ ಮೇಲೆ ನಮಗೆ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿದಿದೆ ಅಂತ ಎಷ್ಟೋ ಜನ ಹೇಳುವಂಥದ್ದಾಗಿದೆ. ಅದಕ್ಕೋಸ್ಕರ ನೀವುಗಳು ಕೂಡ ಇಂತಹ ದಿನಗಳಲ್ಲಿ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಪೂಜೆ ಮಾಡೋದಕ್ಕಾಗಲಿಲ್ಲಕ್ಕ, ನಾವು ಕೆಲಸದ ಮೇಲೆ ಇದ್ದೀವಿ, ಈಗ ಬಂದಿದ್ದೀವಿ, ಲೇಟ್ ಆಯಿತು, ಆ ಥರ ಏನಾದರೂ ನಿಮ್ಮ ಸಮಸ್ಯೆಗಳೇ ಇದ್ದಾಗ ನೀವು ಮಂತ್ರಗಳು ಹೇಳ್ಕೊಂಡ್ರೂ ಸಾಕಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದಂಥ ಮಂತ್ರನ ನಾನು ಈ ದಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಪ್ರತಿನಿತ್ಯ ಕೂಡ ನಾವು ಹೇಳ್ಕೊಂಡಾಗ, ಅಂದರೆ ನಮಗೆ ಸಮಸ್ಯೆಗಳು ಬಂದಾಗ ನಾವು ದೇವ್ರನ್ನ ನೆನೆಸ್ಕೊಳ್ಳೋದಕ್ಕಿಂತ ಮೊದಲು ಪ್ರತಿನಿತ್ಯ ಕೂಡ ನಾವು ಆ ದೇವರ ಸ್ಮರಣೆ ಮಾಡುವುದು, ದೇವರ ಮಂತ್ರಗಳನ್ನು ನಾಮಗಳನ್ನು ಪಠಣೆ ಮಾಡೋದ್ರಿಂದ ನಮಗೆ ಬರುವಂಥ ಕಷ್ಟಗಳು ಅದರ ತೀವ್ರತೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಹೊಸ ಹೊಸ ಆಪರ್ಚುನಿಟಿ ಅನ್ನೋದು ಬರುತ್ತೆ ಮನುಷ್ಯನಿಗೆ. ಎಲ್ಲ ಕಡೆಯಿಂದಲೂ ಕೂಡ ಮುಚ್ಚೋಗಿದೆ ದಾರಿಗಳು ಅನ್ನುವಾಗ ನೀವು ಈ ಮಂತ್ರವನ್ನು ಪಠಣೆ ಮಾಡಿ. ಯಾಕಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ ಅಕ್ಕ, ನಮಗೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ, ಒಂದು ಸರಿ ಚೆನ್ನಾಗಿರ್ತೀವಿ, ಇನ್ನೊಂದು ಸರಿ ಚೆನ್ನಾಗಿರೋದಿಲ್ಲ, ಗೊತ್ತಾಗ್ತಾ ಇಲ್ಲ ನಮಗೆ ಅಂತ ಹೇಳಿದ್ರೆ ಅಂಥವರು ಕೂಡ ನೀವು ಪದೇ ಪದೇ ಇದನ್ನು ಹೇಳ್ಕೊಳ್ಬಹುದು. ಯಾವ ಥರ ಒಂದು ಏನಾದರೂ ಒಂದು ಬುಕ್ ತಗೊಳ್ಳಿ, ಅದರಲ್ಲಿ 108 ಬಾರಿ ಬರ್ಕೊಳ್ಳಿ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ಏನಾದರೂ ಮಾಡಬೇಕು ಅಂದರೆ 108 ಅನ್ನೋದು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. 1 + 8 9 ಆಗುತ್ತೆ. ಅಂದರೆ 0ನ ನಾವು ಲೆಕ್ಕಕ್ಕೆ ತಗೊಳ್ಳದೇ ಇದ್ದಾಗ 9 ಆಗುತ್ತಲ್ವ. ಈ 9 ಅನ್ನೋದು ನವಗ್ರಹಗಳು, ಪ್ರತಿ ಒಂದು ಗ್ರಹದ ಆಶೀರ್ವಾದ ಅನ್ನೋದು ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ಸಿಗಬೇಕು, ನಮಗೆ ಒಂದು ದೈವ ಬಲ ಅನ್ನೋದು ಹೆಚ್ಚಾಗಬೇಕು, ಆತ್ಮಸ್ಥೈರ್ಯ ಅನ್ನೋದು ನಮಗೆ ನಾವು ತುಂಬಿಸ್ಕೊಂಡಾಗ ನಾವು ಮಾಡುವ ಕೆಲಸಗಳು ನಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ಒಂದು ಬುಕ್ ತಗೊಳ್ಳಿ, ತಗೊಂಡ್ಬಿಟ್ಟು ನೀವು ಒಂದು 108 ನಂಬರ್ಸನ್ನು ಹಾಕ್ಕೊಂಡಿದ್ದೆ ಮೊದಲೇ. ಆಮೇಲೆ ಈ ಮಂತ್ರವನ್ನು ಬರ್ಕೊಳ್ಳಿ. ಬರ್ಕೊಳ್ಳುವಾಗ ಮನಸ್ಸಲ್ಲಿ ನಿಮ್ಗೆ ಏನಾದರೂ ಮುಖ್ಯವಾಗಿರುವಂಥದ್ದು ಇರುತ್ತಲ್ವ, ಸಮಸ್ಯೆ, ಕೋರಿಕೆ ಏನೇ ಇರಬಹುದು, ಅದನ್ನು ಹೇಳ್ಕೊಳ್ಳಿ. ಎಕ್ಸ್ಪೆಷಲಿ ದುಡ್ಡಿಗಾಗಿ ನಾವು ಮಾಡಿಕೊಳ್ಳುವ ಮಂತ್ರ ಅಂತಲೇ ಹೇಳ್ಬಹುದು. ಈ ಮಂತ್ರವನ್ನು ಹೇಳ್ಕೊಳ್ತಾ ಇದ್ದರೆ ದುಡ್ಡು ಅನ್ನೋದು ನಮಗೆ ಈ ಬೇರೆ ಕಡೆಯಿಂದ ಕೂಡ ಜನ್ರೇಟ್ ಆಗುತ್ತೆ. ಅಂದರೆ ನಾವು ಎಲ್ಲಾದರೂ ಕೊಟ್ಟು ಬಿಟ್ಬಿಟ್ಟಿರ್ತೀವಿ, ಅಥವಾ ಹೊಸದಾಗಿ ಆದಾಯ ಹೆಚ್ಚಾಗುವಂಥದ್ದು ನಮಗೆ ಬರುವಂಥ ಏನು ಸಾಲ ಕೊಟ್ಟಿಟ್ಟಿರ್ತೀವಿ ನೋಡಿ, ಅದು ಅಲ್ಲೇ ಸ್ಟಕ್ ಆಗಿಬಿಟ್ಟಿರುತ್ತೆ. ಅಂಥ ಸಾಲಗಳು ಕೂಡ ಅದು ರಿಲೀಸ್ ಆಗುವಂಥದ್ದು, ಹೊಸದಾಗಿ ಆಪರ್ಚುನಿಟಿ ಅನ್ನೋದು ತಪ್ಪದೇ ನಮಗೆ ಸಿಗುವಂಥದ್ದಾಗುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಮಂತ್ರ ಸ್ನೇಹಿತರೆ. ಇದನ್ನು ನೀವು ಯಾವುದಕ್ಕಾದರೂ ಬರ್ಕೊಳ್ಬಹುದು, ನಮಗೆ ಅಷ್ಟು ಶಕ್ತಿ ಇರುವಂಥ ಮಂತ್ರ. ಓಂ ಹೈಂ ಕ್ಲೀಂ, ಓಂ ಹೈಂ ಕ್ಲೀಂ ಈ ಮಂತ್ರವನ್ನು 108 ಬಾರಿ ಬರ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ರಿಸಲ್ಟ್ ಮಾತ್ರ ನಿಮಗೆ ಇಷ್ಟವಾಗುವ ರೀತಿಯಲ್ಲೇ ತಪ್ಪದೇ ಸಿಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.